ಕಣ ಇದೆ, ಇದೊಂದು 400 ವರ್ಷಗಳ ಹಿಂದನೇ ಶುರುವಾಗಿರೋಂಥ ಕೆಲಸ ಇದು. ಈಗ ಕೈಮಗ್ಗ ಉಳಿದಿರೋದೇ ಒಂದು 100ರಿಂದ 150 ಕೈಮಗ್ಗ ಉಳಿದಿದೆ ಅಷ್ಟೇ. ಕಣ ನೇಯೋದು ಬಿಟ್ಟರೆ ಇವರಿಗೆಲ್ಲ ಬೇರೆ ಕೆಲಸನೇ ಗೊತ್ತಿಲ್ಲ. ಬೆಂಗಳೂರು ಎಷ್ಟು ಜನಕ್ಕಂತ ಕೆಲಸ ಕೊಡೋಕ್ಕಾಗತ್ತೆ? ನಾಳೆ ಈಗ ಕೋವಿಡಲ್ಲೇ ನೋಡಿರ್ಬೋದು, ಕೋವಿಡಲ್ಲಿ ಎಷ್ಟು ಜನ ವಾಪಸ್ ಬಂದಿದ್ದಾರೆ. ನನಗೆ ಇಲ್ಲಿ ನೇಕಾರಿಕೆ ಮತ್ತು ಇಲ್ಲಿ ಸಂಪ್ರದಾಯಗಳನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಗದಗಲ್ಲೇ ಇದು ಸೆಂಟ್ರಲ್ ಕಾಲೇಜ್ ಇರೋದು, KHTI ಅಂತೇಳಿ, Karnataka ಹ್ಯಾಂಡ್ಲೂಮ್ ಟೆಕ್ಸ್ಟೈಲ್ ಟೆಕ್ನಾಲಜಿ ಅಂತೇಳಿ. ಕಾಲೇಜಿಗೆ ಬಂದಮೇಲೆ ಹ್ಯಾಂಡ್ಲೂಮ್ ಅಂದರೆ ಹಿಂಗಿರುತ್ತೆ, ಬಟ್ಟೆ ಅಂದರೆ ಹಿಂಗೆ ಮಾಡ್ತಾರೆ ಅಂತ. ಮೊದಲೆಲ್ಲ ಏನೋ ಬಟ್ಟೆ ಅಂದರೆ ಏನೋ ಗಿಡದಲ್ಲಿ ಸಿಗುತ್ತೇನೋ ಅಂತ ಹಿಂಗೆ ಅಂದ್ಕೊಂಡಿದ್ದೆ. ನನ್ನ ಹೆಸರು ರಮೇಶ್ ಅಂತೇಳಿ. ನಾನು ಈಗ ಗುಳೇದಗುಡ್ಡದಲ್ಲಿ ಕಣ ನೇಕಾರರ ಜೊತೆಗೆ ಕೆಲಸ ಮಾಡ್ತಾಯಿದ್ದೀನಿ. ಗುಳೇದಗುಡ್ಡದಲ್ಲಿ ಹೊಸದಾಗಿ ಅಂದರೆ ನೀವು ಎಲ್ಲೂ ನೋಡಲಾರ್ದಂಥ ವ್ಯೂ ಇದು, ಅಂದರೆ ಕಣ ವ್ಯೂಸ್ ಅಂತೇಳಿ. ಕಣ ಇದೆ, ಇದೊಂದು 400 ವರ್ಷಗಳ ಹಿಂದನೇ ಶುರುವಾಗಿರೋಂಥ ಕೆಲಸ ಇದು. ಅವಾಗಿಂದನೇ ಎಲ್ಲ ಡಾಬಿ ಇಲ್ಲದೇ ಕೈಯಲ್ಲೇ ಡಿಸೈನ್ ಮಾಡ್ತಾಯಿದ್ರು ತುಂಬ. ಐಹೊಳೆ ಮತ್ತು ಪಟ್ಟದಕಲ್ಲು, ಬಾದಾಮಿ, ಇಲ್ಲಿ ಏನಿದೆ ಶಿಲ್ಪಕಲೆಗಳೆಲ್ಲ ಇದೆ ಅಲ್ಲ, ಅದನ್ನು ನಮ್ಮ ಬಟ್ಟೆಯಲ್ಲೇ ಬರೋ ಥರನೇ ಹಿಂದಿನ ಹಿರಿಯರೆಲ್ಲ ಮಾಡ್ಕೊತ ಬಂದಿದ್ದರು. ತೇರಾಗಿರ್ಬೋದು, ಸೂಜಿ ಮಲ್ಲಿಗೆ ಅಂತ ಬರುತ್ತೆ, ಸೇವಂತಿಗೆ ಅಂತ ಬರುತ್ತೆ, ಈ ಥರ ತುಂಬ ಡಿಸೈನ್ಸ್ಗಳಿದ್ದು. ಈಗ ಏನಾಗ್ಬಿಟ್ಟಿದೆ, ಎಲ್ಲ ಪವರ್ ಲೂಮ್ಗಳು, ಮಷೀನ್ಗಳು ಬಂದು ಮತ್ತು ಮ್ಯಾನ್ಮೇಡ್ ಫೈಬರ್ಸ್ ಬಂದು ಈ ಕೈಮಗ್ಗದಕ್ಕೆ ತುಂಬ ಬೆಲೆ ಕಡಿಮೆ ಆಗಿಬಿಟ್ಟಿದೆ. ಈಗ ಕೈಮಗ್ಗ ಉಳಿದಿರೋದೇ ಒಂದು 100ರಿಂದ 150 ಕೈಮಗ್ಗ ಉಳಿದಿದೆ ಅಷ್ಟೇ. ಕೋವಿಡ್ಗಿಂತ ಮುಂಚೆ ಎಲ್ಲರೂ ಇಲ್ಲೇ ಲೋಕಲಾಗೇ ಕೊಡ್ತಾಯಿದ್ರು. ಅಂದರೆ ಸೇಡ್ಜಿಗಳಿದ್ದಾರೆ, ಸೇಡ್ಜಿ ಅಂಗಡಿಗಳಿದ್ದಾವೆ, ಆ ಅಂಗಡಿಗೆ ಹೋಗಿ ಕೊಟ್ಟು ಬಂದುಬಿಡ್ತಾಯಿದ್ರು. ಅಂದರೆ ಇವ್ರಿಗೇನು ಜಾಸ್ತಿ ಬೇರೆ ಮಾರ್ಕೆಟಿಗೆ ಹೋಗಿ ಹುಡುಕ್ಬೇಕು ಅನ್ನೋದೇನು ಟೆನ್ಷನ್ ಇರಲಿಲ್ಲ.
ಈ ಕೋವಿಡ್ ಟೈಮ್ನಾಗ ಅಂಕರ ಪೂರ ಭಾಳ ನಿಲ್ಲಾಗ್ಬಿಡ್ತೀವಿ ಉದ್ಯೋಗ. ಈ ಸೇಡ್ಜಿಯಾರು ಕಣ ತಗೊಳ್ಳಿಲ್ಲ. ಹೀಗಾಗಿ ಆ ಟೈಮ್ನಾಗ ಇವ್ರು ರಮೇಶ ಅಯೋಧ್ಯೆಯವ್ರು ಬಂದು ಕೆಟ್ಟ ಅವರು ನಿಮ್ಮ ಸಪೋರ್ಟಿಗೆ ಇರ್ತೀವಿ, ನಿಮಗೆ ಕಣ ಎಷ್ಟು ಅದಾವೆ ಹೇಳ್ರಿ, ನಾ ಏನರ ಮಾಡಿ ಪ್ರಯತ್ನ ಮಾಡಿ ಮಾರ್ತೀನಿ ಅಂತಂತಂದರು. ಅವಾಗ ಒಂದು 8-10 ಲಕ್ಷ ರೂಪಾಯಿ ಮಾಲು ಕೂಡಿತ್ತು ನಮ್ಮಲ್ಲೇ. ಅದನ್ನಷ್ಟು ಅವರೇ ನಿಂತು ಸೇಲ್ ಮಾಡಿ ನಮ್ಗೆ ಮತ್ತೆ ದುಡ್ಡು ಮಾಡಿ ಕೆಟ್ಟ ಕೊಟ್ಟರು. ಅವರು ಒಳ್ಳೆಗ ಇದ್ರ ಸಪೋರ್ಟಿಗೆ ಫುಲ್ ನಿಂತಾರ.
ಫುಲ್ ವೆಬ್ಸೈಟ್ ಎಲ್ಲ ಮಾಡಿದ್ದು 2021ರಲ್ಲಿ. ಆ ವೆಬ್ಸೈಟಿಂದ ಒಂದು ಸ್ವಲ್ಪ 1.5-2 ತಿಂಗಳಲ್ಲಿ ಒಂದು 10 ಲಕ್ಷ ರೂಪಾಯಿ ಸೇಲ್ ಆಯಿತು ಸರ್. ಅವಾಗಿಂದ ಒಂದು ಸ್ವಲ್ಪ ಎಲ್ಲರೂ ನಮ್ಮನ್ನು ನಂಬಿದರು. ಎಲ್ಲ ನೇಕಾರರು ನಮ್ಮ ಹತ್ರನೂ ಒಂದು ಸ್ವಲ್ಪ ಕೆಲಸ ಕೇಳ್ಕೊಂಡು ಶುರು ಬಂದರು. ಆವಾಗ ಮಾರ್ಕೆಟಲ್ಲೆಲ್ಲ ತುಂಬ ನಾವು ಕಣ ಸೇಲ್ ಮಾಡೋದು ತುಂಬ ಕಷ್ಟ ಆಯಿತು. ಅಕ್ಷರ ಪ್ರಿಂಟರ್ಸ್ ಅಂತೇಳಿ ಈ ಥರ ಡೈರಿನೂ ಮಾಡ್ಬೋದಂತ ಸಜೆಸ್ಟ್ ಮಾಡಿದರು. ಆ ಡೈರಿ ಮಾಡಿದ ಮೇಲೆ ತುಂಬ ಚೆನ್ನಾಗಿ ಸೇಲ್ ಶುರು ಆಯಿತು ಸರ್. ತಿಂಗಳಲ್ಲೇ ಅವಾಗ ಒಂದು 1000 ಡೈರಿಯಷ್ಟು ಸೇಲ್ ಆಯಿತು. ಕೈಮಗ್ಗನೇ ಸಪೋರ್ಟ್ ಮಾಡೋಕ್ಕೆ ಯಾಕೆ ಇದು ಮಾಡ್ತೀನಿ ಅಂದರೆ, ಇದರಲ್ಲಿ 1 ಮೀಟ್ರ್ ವೀವ್ ಮಾಡ್ಬೇಕಂದ್ರೆ ಸುಮಾರು ಒಂದು 7 ಜನ ಕೆಲಸ ಮಾಡ್ಬೇಕಾಗತ್ತೆ, 7ರಿಂದ 8 ಜನ ಕೆಲಸ ಮಾಡ್ಬೇಕಾಗತ್ತೆ. ಕಣ ನೇಯೋದು ಬಿಟ್ಟರೆ ಇವರಿಗೆಲ್ಲ ಬೇರೆ ಕೆಲಸನೇ ಗೊತ್ತಿಲ್ಲ. ಈಗೇನಾಗ್ಬಿಡುತ್ತೆ, ಇವರಿಗೆ ಈ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ. ಅದಕ್ಕೋಸ್ಕರ ಏನಾಗುತ್ತೆ, ಎಲ್ಲರೂ ಬೆಂಗಳೂರಿಗೆ ಹೋಗಿ ಅಲ್ಲಿ ಯಾವುದೋ ಸ್ಲಮ್ಮಲ್ಲಿ ಉಳ್ಕೊಂಡು ಸಣ್ಣ ರೂಮ್ಗಳು ಮಾಡಿಕೊಂಡು ಅಲ್ಲೆಲ್ಲ ತುಂಬ ಕಷ್ಟಪಟ್ಬಿಡ್ತಾರೆ. ಮತ್ತು ನನಗೆ ಇಲ್ಲಿ ನೇಕಾರಿಕೆ ಮತ್ತು ಇಲ್ಲಿ ಸಂಪ್ರದಾಯಗಳನ್ನು ಉಳ್ಸ್ಕೊಂಡು ಹೋಗ್ಬೇಕಾಗಿದೆ. ಕೈಮಗ್ಗದ ನಾವೇ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದರೆ ಅವ್ರು ಆಟೋಮೆಟಿಕ್ಲಾಗಿ ಈಗೇನು ಬೆಂಗಳೂರಿಗೆ ಹೋಗಿದಾರಲ್ಲ ಅವರು ವಾಪಸ್ ಬಂದೇ ಬರ್ತಾರೆ ಅನ್ನೋದು ನನಗೂ ಗ್ಯಾರಂಟಿ ಇದೆ. ನನಗೆ ಅವ್ರನ್ನ ಬೆಂಗಳೂರವ್ರನ್ನ ವಾಪಸ್ ಕರೆಸಿ ನಮ್ಮೂರಲ್ಲಿ ಕೆಲಸ ಮಾಡ್ಬೇಕನ್ನೋದು ತುಂಬ ಆಸೆ ಇದೆ.